ಸೊ ಹಾಯ್ ಗಾಯ್ಸ್, ನಮಸ್ಕಾರ.
ಓ ಬಾರೋ ಅಪರೂಪದ ಮುಳ್ಳಂದಿ ಬಾಬಾ.
ಹ್ಞೂ ನೋಡ್ರಪ್ಪ, ನಮ್ಮ ಗಾಡಿ ಇದೆ ಸ್ಟಾರ್ಟ್ ಆಗ್ತಿಲ್ಲ ಯಾಕೋ. ಹಿಂಗಾದ್ರೆ ಹೆಂಗಪ್ಪ? ಈ ಬೆಂಗಳೂರಲ್ಲಿ ಬೆಳಗ್ಗೆ ಬೆಳಗ್ಗೆನೆ ಬೈಕ್ ಸ್ಟಾರ್ಟ್ ಆಗಲಿಲ್ಲ ಅಂದ್ರೆ ಇದೇ ಥರ ಹಣೆ ಬರ. ಗುಡ್ ಮಾರ್ನಿಂಗ್ ಗಾಯ್ಸ್. ಬೆಳಗ್ಗೆ ಬೆಳಗ್ಗೆನೆ ರೂಮ್ ಹತ್ರದಿಂದ ಬೈಕ್ ತೆಗಿತಿದ್ದೆ. ಆವಾಗ ನಮ್ಮ ಮನೆ ಮುಂದ್ಗಡೆ ಒಂದು ಬಿಲ್ಡಿಂಗ್ ಇದೆ, ಆ ಮನೆ ಓನರು ನಾವೇನು ಬೈಕ್ ತೆಗಿಬೇಕಾ ಬೇಡ ಅಂತ ಕೇಳ್ತಿದ್ರು. ಯಾಕಂದರೆ ಗೇಟ್ ಮುಂದೆನೇ ಹಾಕಿದ್ದೆ ಬೈಕು. ಸೊ ಇವಾಗ ನಾವು ಯಾರಪ್ಪ ಅವಳು ಸುಂಕದಕಟ್ಟೆಗೆ ಹೋಗ್ತಿರೋದೀಗ. ಏಕೆ ಅಂದರೆ ಬೆಳಿಗ್ಗೆ ಕೆಲಸ ಇದೆ ಇಲ್ಲಿ, ಅದಕ್ಕೆ ಗಾಯ್ಸ್. ಇಲ್ಲಿ ಟ್ರಾಫಿಕ್ಗಳು ಅರ್ಧ ಮಾಡ್ತವೆ. ಬೆಳಗ್ಗೆ ಏಳು ಗಂಟೆಗೆ ಇಲ್ಲಿ ಟ್ರಾಫಿಕ್ ಸ್ಟಾರ್ಟಪ್ಪ. ಹಿಂಗಾದರೆ ನಾವು ಹೆಂಗೆ ಹೋಗೋದು?
Two thousand years later.
ಹಾಂ, ಬಿಡ್ತು ಸಿಗ್ನಲ್ಲು. ಆಯ್ತಣ್ಣ ಆಯ್ತಣ್ಣ, ಏನೋ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ಬೇಕಪ್ಪ.
ये बड़ी अच्छी बात कही आप।
ಮೋಸ್ಟ್ಲಿ ನಾವು ಹಂಗೆ ಬರಬೇಕಾಗಿತ್ತು, ಇಲ್ಲಿಂದ ಹಾಳು ಮಾಡ್ಕೊಂಡ್ವಿ. ಥೂ, ಇವನು ಹೋಗಲ್ಲ, ಹೋಗೋರಿಗೂ ಬಿಡ್ತಿಲ್ಲಪ್ಪ.
ಥು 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 ಥು. ನಾನು ಕಣ್ಣೆದ್ರಿಗೆ ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ, ಕಳ್ಸಿ ಆಚೆ.
ಇನ್ಸ್ಟಾ ತ್ರೀ ಸಿಕ್ಸ್ಟಿ ಓಲಾನ ಯಾವುದದು ಬೈಕು, ಎಲೆಕ್ಟ್ರಿಕಲ್ ಬೈಕು ಓಲಾನೋ ಗೊತ್ತಿಲ್ಲ. ಒಂದು ಎಕ್ಸ್ಪಿರಿಮೆಂಟ್ ಮಾಡ್ದಂಗೆ ಕಾಣ್ತವನೆ. ಈಗ ಇವತ್ತು ನಾನು ರುಮಾಲ್ ರೊಟ್ಟಿ ಹೆಂಗೆ ಮಾಡ್ತೀನಿ ಅಂತ ನಿಮಗೆ ತೋರಿಸ್ತೀನಿ ಬನ್ನಿ. ಅದು ನಮ್ಮ ಕೆಲಸ, ಕಸುಬು ಅಂತಾರಲ್ಲ ಅದೇ.
मस्त जोक मारा रे, या हंस रे हलकट हंस।
ಬೆಂಗಳೂರಲ್ಲಿ ಹಳ್ಳಕ್ಕೇನು ಕಡಿಮೆ ಇಲ್ಲಪ್ಪ, ಎಲ್ಲಿ ಬೇಕೋ ಅಲ್ಲೇ ಸಿಗ್ತವೆ. ಬೈಕಿನ ಸರ್ವಿಸ್ ಬೇರೆ ಮಾಡಿಸಿಲ್ಲ. ಸ ಬೈಕ್ ನೋಡಿದ್ರೆ ಹಿಂದೆ ಹಿಂದೆ ವೀಲಲ್ಲಿ ಏನೋ ಸೌಂಡ್ ಬರ್ತಾ ಇದೆ, ಏನೋ ಮರ್ತಿದ್ದೀನಿ ಅಂತ ಅನಿಸ್ತೈತೆ, ಏನು ಅಂತ ಅರ್ಥ ಆಗ್ತಿಲ್ಲ. ಬೇಗ ಹಿಂಗೆ ಸರ್ಕೊಂಬಿಟ್ರೆ ಹಿಂಗೆ ಹೋಗ್ಬಿಡ್ತೀನಿ ನಾನು. ಯೂಟ್ಯೂಬರ್ಸ್ಗಳೆಲ್ಲ ಇವಾಗೆಲ್ಲ ಯೂಟ್ಯೂಬರ್ಸ್ ಮೀಟಪ್ ಮಾಡ್ತಿದ್ದಾರೆ. ನಾವು ಯಾವಾಗ ಆ ಲಿಸ್ಟಲ್ಲಿ ಸೇರ್ತೀವೋ ನನಗಂತೂ ಗೊತ್ತಿಲ್ಲ. ಸೇರಿದರೆ ನನ್ನಷ್ಟು ಭಾಗ್ಯವಂತನೂ ಯಾರೂ ಇಲ್ಲ.
ಇದು ಇದು ಆಕ್ಚುಲಿ ಚೆನ್ನಾಗಿರೋದು.
ಗೇಮರ್ಸ್ಗಳು ಬರ್ತಾರೆ, ಮೋಟೋ ಬ್ಲಾಗರ್ಸು ಬರ್ತಾರೆ, ಚಾಲೆಂಜ್ ಮಾಡ್ತಾರಲ್ಲ, ಅವ್ರ ಹೆಸ್ರೇನೋ ಇದೆಯಪ್ಪ, ಅದು ನೆನಪಿಗೆ ಬರ್ತಿಲ್ಲ. ಟಿಪಿಕಲ್ ಕನ್ನಡಿಗ ಫ್ರೆಂಡ್ಸೇ ಅವರು. ಅಣ್ಣ ಇಂಡಿಕೇಟ್ರ್ ಅದು ಹಾಕಣ, ಏನು ಕಣ ನಮ್ಮ ಜೀವ ತಿಂತೀರಾ?
ನೀವು ಬಿಡ್ರಿ ಸಾವ್ಕಾರ ಮಂದಿ, ಹೆಲ್ಮೆಟ್ ಹಾಕ್ಲಿಲ್ದಂಗೆಲ್ಲ ಓಡಿಸ್ತೀರಿ. ಎನ್ ಎಸ್ ಲಾಂಚ್ ಆಗಿ ಎಷ್ಟು ದಿನ ಆಯಿತು ಬೆಂಗಳೂರಲ್ಲಿ ನನಗೆ ಎನ್ ಎಸ್ ಫೋರ್ ಹಂಡ್ರೆಡ್ ಕಾಣಲೇ ಇಲ್ಲಪ್ಪ. ಫೋರ್ ಹಂಡ್ರೆಡ್ ಸಿ ಸಿ ಅದು ಎರಡೂವರೆ ಲಕ್ಷದಲ್ಲಿ ಈ ಗಾಡಿ ಬಂದು ತಗೊಂಡಿದ್ದೀನಿ ಗುರು, ಎರಡೂವರೆ ಲಕ್ಷಕ್ಕೆ. ಸದ್ಯಕ್ಕೆ ಅದೇ ಗಾಡಿ ಬಂದ್ಬಿಡೋದು ಎರಡೂವರೆ ಲಕ್ಷಕ್ಕೆ. ಯಾವನ್ ಕೊಡ್ತಾನೆ ಗುರು ಫೋರ್ ಹಂಡ್ರೆಡ್ ಸಿ ಸಿ ಗಾಡಿ? ಒಂಥರ ಫೋರ್ ಹಂಡ್ರೆಡ್ ಸೂಪರ್ ಬೈಕ್ ಅಂತಲೇ ಹೇಳ್ಬೋದಪ್ಪ, ಸೂಪರ್ ನೆಕೆಡ್ ಬೈಕ್. ನನಗೆ ಎಷ್ಟೊಂದು ಬೈಕ್ಗಳ ಬಗ್ಗೆ ಗೊತ್ತಿಲ್ಲ, ಅದು ಹೇಳ್ತಿದ್ದೀನಿ ಅಷ್ಟೇ. ಸೌಂಡ್ ಜಾಸ್ತಿ ಬರ್ತಾ ಐತೆ ಬೆಳಗ್ಗೆ ಬೆಳಗ್ಗೆನ ಆಕಳಿಗೆ ಹೆಂಗ್ ಗುರು ಹಿಂಗೆ ಬರ್ತಾ ಐತೆ. ಫಸ್ಟ್ ಪಿ ಯು ಸಿ ಹುಡುಗಿಯರ ಸಹವಾಸ ನಮಗೆ ಬೇಡ ಗುರು, ನಾವೇನು ಲೈಲಾ ಮಜ್ನು ಅಲ್ಲ. ನಮಗೆ ಪ್ಯಾರಾಗೋದು ಓನ್ಲಿ ಇವುಗಳಿಂದ ಮಾತ್ರ. This bikes ಹೆಂಗೆ ಹೋಗೋದು, ಹಿಂಗೆ ಹೋಗೋದು, ಹಿಂಗೆ ಹೋಗೋದು, ಹಿಂಗೆ ಹಂಗೋ ಹಿಂಗೋ ಹಂಗೆ ಹೋಗೋದು. ಜೈ ಬಜರಂಗಿ. ನಾವು ಯಾವ ದೇವ್ರಿಗೆ ಕೈ ಮುಗಿದ್ರು ಜೈ ಬಜರಂಗಿನೇ ಅನ್ನೋದು ನಮ್ಮ ಬಾಸ್ ಗುರು ಅವರು. ಹಿಂಗೆಲ್ಲ ಬಿಟ್ಕೊಡೋಕ್ಕಾಗುತ್ತಾ? ಸುಂಕದ ಕಟ್ಟೆಯ ಹೂವಿನ ಮಾರ್ಕೆಟು, ಸೇಮ್ ಬೈಕ್. ಬಾರಪ್ಪ, ಬರಬೇಕು ಬರಬೇಕು. ಈ ಕಡೆ ಹೋಗ್ಬೇಕಾಗಿತ್ತು, ಆ ಸೈಡ್ ಹೋಗ್ಬೇಕಾಗಿತ್ತು. ಮೋಸ್ಟ್ಲಿ ಏಳುವರೆ ಆಗಿರ್ಬೋದು ನನ್ನ ಅನಿಸಿಕೆ. ಯಾಕೆಂದರೆ ಅಲ್ಲಿಂದ ಇಲ್ಲಿ ಬರೋದಕ್ಕೆ ತುಂಬ ಹೊತ್ತಾಗಲ್ಲ. ಮೊದಲು ಯಾವುದಾದ್ರೂ ಒಂದು ಆ್ಯಕ್ಷನ್ ಕ್ಯಾಮ್ರಾ ತೊಗೋಬೇಕು ಗುರು, ಇಲ್ಲ ಅಂತಂದರೆ ನಮ್ಮದು ಜೀವನ ನಡೆಯಲ್ಲ. ಗೋಡನಿಗೆ ಬಂದ್ಬಿಟ್ವಾ? ಬಂತು ಬಂತು ಗೋಡನ್ ಬಂತು. ಇದೇ ನೋಡ್ಕೊಳ್ಳಿ ಕ್ಯಾಟ್ರಿಂಗ್ ಗುರು. ಇಲ್ಲಿಗೆ ಕ್ಲೋಸ್ ಮಾಡೋಣ ವೀಡಿಯೋನ.
ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ. ಓಕೆ ಫ್ರೆಂಡ್, ಬಾಯ್.